ಸಾವಿತ್ರಿಬಾಯಿ ಫುಲೆಯವರ ಜನ್ಮ ಶತಮಾನೋತ್ಸವದ ಪ್ರಯುಕ್ತ ಸಾಹಿತ್ಯರತ್ನ ಅಣ್ಣಾಭಾವು ಸಾಠೆ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಲೋಕಮಾನ್ಯ ಟ್ರಸ್ಟ್ ವತಿಯಿಂದ ಬೀದರ್ನ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಆವರಣದಲ್ಲಿ ಜಯಂತಿಯ ಶತಮಾನೋತ್ಸವ ಆಚರಣೆ ಮಾಡಲಾಯಿತು. ಈ ಶತಮಾನೋತ್ಸವ ಆಚರಣೆಯಲ್ಲಿ ಮುದ್ದು ಮಕ್ಕಳಿಗೆ ಹಳ್ಳಿ ಕ್ರೀಡೆಗಳನ್ನು ಆಡಿಸಿ ಅವರಿಗೆ ಪ್ರಶಸ್ತಿ ಪ್ರದಾನವನ್ನು ಮಾಡಿದರು.
ಗೋದಾವರಿ ಮಧ್ಯದಲ್ಲಿ ಬನ್ನಿ. ಗೋದಾವರಿ ಸೆಂಟರ್ ಸೆಂಟರ್. ಓಡಿ ಓಡಿ ಓಡಿ, ನಿಂತ್ಕೋಬಾರ್ದು, ಓಡ್ಬೇಕು. ಗ್ಯಾಪ್ ಬಿಡಬಾರ್ದು, ಗ್ಯಾಪ್ ಬಿಡಬಾರ್ದು, ಓಡಿ. ಓಡಿ ಎಲ್ರು. ಔಟ್ ಆದವರು ಹೊರಗಡೆ ಬರ್ಬೇಕು. ಔಟ್ ಆದವರು ಹೊರಗಡೆ ಬರ್ಬೇಕು. ಮಧ್ಯ ಹಿಂದ್ಗಡೆ ಕೈಗಳನ್ನ ಕಟ್ಟಿಕೊಳ್ಳಬೇಕು. Sir video.
ಚಪ್ಪಾಳೆ ಚಪ್ಪಾಳೆ ಬರಬೇಕು.
Second, third.
Rajeshwari first prize, Lavanya second prize, Pooja third prize. ಅಲ್ಯಾರ? ಹಾ, ಇಬ್ರು ಅಲ್ಯಾರ. ಓಕೆ. ಫುಲೆ ಅವರು ಚಿತ್ರ ಇಳಿಸಿ.
ಓಯ್, ಕೆಳಗಿಳಿಸು, ಕೆಳಗಿಳಿಸು.
ಎಲ್ಲರೂ ಜೋರ ಚಪ್ಪಾಳೆ.
ತಗೊಂಡ್ರೆ ಒಂದು ನಿಮಿಷ.
ನಿಂದ್ರಿಸ್, ನೀವು ಹೆಂಗೆ ನಿಂದ್ರಿಸ್ತೀರಿ ನಿಂದ್ರಿಸ್ತಾರ.
ಓಕೆ.
ಈಗ ಮಡಿಕೆ ಹೊಡೆಯುವ ಆಟ ಇದು ಫನ್ ಗೇಮ್, ತುಂಬಾ ಫನಿ ಆಗಿತ್ತು ನಿನ್ನೆ. ಒಂದಿಷ್ಟು ಜನ ಅಂತೂ ಮಡಿಕೆ ಬಿಟ್ಟು ಈ ಕಡೆ ಐವತ್ತು ಮೀಟರ್ ಹೋಗಿದ್ರು. ಮೊಟ್ಟ ಮೊದಲ ಫಸ್ಟ್ ಪ್ರೈಸ್ ದಲ್ಲಿ ಗೆದ್ದವರು Mahindra C P four sem, Rajeshwari C S four sem second prize, Keerthana C P four sem third prize. ರೆಡಿಯಾಗಿರ್ರಿ. Keerthana C P four sem ರೆಡಿಯಾಗಿರ್ರಿ. C P second sem third prize ready ಇದ್ರಿ? ಬನ್ನಿ ಬೇಗ. ದೇವಿಕಾ.
ಹುಡುಗಿಯರು ಆಡ್ಬೋದು, ಹತ್ತು ಹುಡುಗಿಯರಾದ್ರೂ ಮೂವತ್ತು ಹುಡುಗ, ಹದಿನೈದು ಹದಿನೈದು ಹುಡುಗಿಯರಾಗ ಆಡ್ಬೋದು. ಅದು ನಿಮ್ಮ ಏನು ಕುಂಟ್ ಕುಂಟ್ಲಪ್ಪಿ ಆಡ್ಕೋತ ಬಿಲ್ಲೆ ಹಾಕೊಂಡು ಆಡ್ಬೋದು. ಬಿಲ್ಲೆ ಮಾಡ್ಕೊಂಡು ಆಡಿದ್ರೆ ಅದಕ್ಕೆ ರೊಕ್ಕ ಹಾಕೋದಿಲ್ಲ, ಏನಾಗ್ತದೆ. ಒಂದು ಕಡ್ಡಿ ತಗೊಂಡು ಮಾರ್ಕಿಂಗ್ ಮಾಡಿ ಡಬ್ಬಿ ಮಾಡ್ಕೊಂಡು ಆಡಿದ್ರೆ ದಿವಸ ಪೂರ್ತಿ ಆಡ್ತಾ ಇರ್ಬೋದು. ಅಂದ್ರೆ ಈ ತರ ಎಲ್ಲ ಆಟಗಳು ಇರೋದ್ರಿಂದ ಇವತ್ತು ನಾವು ಏನ್ ಮಾಡ್ತೀವಿ, ಜಿಮ್ಮಿಗೆ ಹೋಗಿ. ಜಿಮ್ ಅಂದ್ರೆ ಏನು? Some body exercise, physical exercise. Mentally fit ಇರಬೇಕಾಗಿದ್ರೆ physical exercise ಬೇಕು ಮನುಷ್ಯಗೆ. ಅವಾಗ ಮಾತ್ರ ಮೈಂಡ್ ಕೆಲಸ ಮಾಡುತ್ತೆ. ಸೊ ನೀವು ಅದನ್ನು ಬಿಡ್ತಾ ಇದ್ರಿ. ಮುಂಜಾನೆ ಬಂದಿದ್ ಕೂಡಲೇ ಸ್ಕೂಲ್, ಕಾಲೇಜು, ಮನೆಗೆ ಹೋಗಿದ್ ಕೂಡಲೇ ಏನ್ ಮಾಡೋದು? ಸ್ವಲ್ಪ ಟಿವಿ ಇರೋದಿಲ್ಲದ್ರೆ ಮೊಬೈಲ್ನಲ್ಲಿ ಬೊಟ್ಟು ಅಳಗಾಡಿಸೋದು ಕೂಡೋದು ಒಂದೇ ಆಗ್ತಾ ಇದೆ. ಈಗ ನನಗೆ ಅನಿಸ್ತಾ ಇದೆ, ಸ್ವಲ್ಪ ಜನರು ಆಡ್ತಾರೆ, ಆಡೋದಿಲ್ಲ ಅಂತಿಲ್ಲ, ಆ ಟೈಮು ಸಿಗ್ತಾ ಇಲ್ಲ. ಯಾಕಂದ್ರೆ ಶೆಡ್ಯೂಲ್ ತುಂಬಾ ಬ್ಯುಸಿ ಆಗಿಬಿಟ್ಟಿದೆ, ಲಿವ್ಲಿಹುಡ್ಡೇ ಆ ಥರ ಆಗಿದೆ. ಇವಾಗೆಲ್ಲ ನಿಮಗೆಲ್ಲ ಈಗ ಇಷ್ಟೊಂದು ಅಂದ್ರೆ ಸರ್ಕಾರದಿಂದ ಆಗಲಿ ಮನೆಯಲ್ಲಾಗಲಿ ಇಷ್ಟೊಂದು ಫ್ರೀಡಮ್ ಸಿಕ್ಕಿದೆ. ಹಾಗೆ ನಮ್ಮ ಸಾವಿತ್ರಿಬಾಯಿ ಫುಲೆ ಅವರಿಗೆ ಆ ಥರ ಫ್ರೀಡಮ್ ಇರಲಿಲ್ಲ. ಅವರು ಒಂದು ಚಿಕ್ಕ ಮನೆ ಮನೆಯಿಂದ ಮನೆತನೆಯಿಂದ ಬಂದವರು. ಅವರು ಒಂಬತ್ತು ಹತ್ತು ವರ್ಷದಲ್ಲೇ ಮದುವೆ ಆದರು. ತದನಂತರ ಅವರಿಗೆ ಆ ಕಾಲದಲ್ಲಿ ಹೆಂಗಿತ್ತು, ಹೆಣ್ಣು ಮಕ್ಕಳಿಗೆ ಅಂದ್ರೆ ಮನೆ ಹೊರಗಡೆ ಹೋಗುವಂಗಿಲ್ಲ, ಓದುವಂಗಿಲ್ಲ, ಓನ್ಲಿ ಗಂಡಸರು ಮಾತ್ರ ಓದಬೇಕು, ಜೆಂಟ್ಸ್ ಲೇಡೀಸ್ ಓದುವಂಗಿಲ್ಲ, ಮನೆ ಹೊರಗೆ ಹೋಗಂಗಿಲ್ಲ, ಹೋಗಿದ್ರೆ ಹೊಲಕ್ಕೆ ಕೆಲಸ ಮಾಡಬೇಕು, ಇಲ್ಲ ಮನೆ ಕೆಲಸ ಮಾಡಬೇಕು, ಈ ತರದೊಂದು ನಿರ್ಬಂಧ.
ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆಯವರ ಜಯಂತಿಯ ಜನ್ಮ ಜಯಂತಿಯ ಉತ್ಸವದ ಅಂಗವಾಗಿ ನಮ್ಮ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಅಣ್ಣಾಭಾವು ಸಾಠೆ ಸಾಂಸ್ಕೃತಿಕ ಲೋಕಮಂಚ್ ಟ್ರಸ್ಟ್ ವತಿಯಿಂದ ಆ, ಗ್ರಾಮೀಣ ಕ್ರೀಡೆಗಳ ಒಂದು ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಎಸ್ ಮನೋಹರ್ ಅವರ ಒಂದು ಸೂಚನೆಯ ಮೇರೆಗೆ ಈ ಸಂಸ್ಥೆಯಲ್ಲಿ ಒಂದು ಹತ್ತು ಕ್ರೀಡೆಗಳನ್ನು ನಾವು ಆಚರಣೆ ಮಾಡಿದ್ವಿ. ವಿದ್ಯಾರ್ಥಿಗಳು ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಏನು ಮೊಬೈಲ್ ಆಟಗಳನ್ನೇ ಆಡಬೇಕು ಅಂತಕ್ಕಂಥ ಸಂದರ್ಭದಲ್ಲೂ ಕೂಡ ಈ ಗ್ರಾಮೀಣ ಕ್ರೀಡೆಗಳಲ್ಲಿ ಅತ್ಯಂತ ಉತ್ಸಾಹದಿಂದ ಆಟವನ್ನು ಆಡಿ ಅನೇಕ ಆ, ಸ್ಪರ್ಧೆಗಳಲ್ಲಿ ವಿಜೇತರಾಗಿ ಇವತ್ತು ಆ ಅಣ್ಣಾಭಾವು ಸಾಠೆ ಸಂಸ್ಥೆಯ ವತಿಯಿಂದ ಪ್ರಶಸ್ತಿ ಪತ್ರಗಳನ್ನು ವಿತರಣೆ ಮಾಡಲಾಗಿದೆ. ವಿದ್ಯಾರ್ಥಿಗಳಲ್ಲಿ ಗ್ರಾಮೀಣ ಕ್ರೀಡೆಗಳ ಆ, ಕ್ರೀಡೆಗಳ ಕುರಿತಂಥ ಒಂದು ಉತ್ಸಾಹವನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಆ, ಮನೋಹರ್ ಅವರು ಈ ಕಾರ್ಯಕ್ರಮ ಆಚರಣೆ ಮಾಡಲಿಕ್ಕೆ ನಮ್ಮ ಸಂಸ್ಥೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕ್ರೀಡೆಗಳಿಂದ ಏನೇನು ಉಪಯೋಗ ಆಗ್ತದೆ ವಿದ್ಯಾರ್ಥಿಗಳಿಗೆ?
ಕ್ರೀಡೆಗಳಿಂದ ಮಕ್ಕಳ ದಿನನಿತ್ಯದ ಚೈ ಶೈಕ್ಷಣಿಕ ಚಟುವಟಿಕೆಗಳ ಮಧ್ಯದಲ್ಲೂ ಕೂಡ ಕ್ರೀಡೆಗಳು, ಈ ಗ್ರಾಮೀಣ ಕ್ರೀಡೆಗಳ ಆಟ ಆಡೋದ್ರಿಂದ ಏನು ಮಕ್ಕಳ ಮಾನಸಿಕ ಬುದ್ಧಿಮತ್ತೆ ಹೆಚ್ಚಾಗ್ತಕ್ಕಂಥದ್ದಿದೆ. ಆಮೇಲೆ ಅವರಿಗೆ ನೆ ಪ್ರತಿನಿತ್ಯದ ಈ ಶೈಕ್ಷಣಿಕ ಚಟುವಟಿಕೆಗಳಿಂದ ಒಂದಿಷ್ಟು ಹೆಚ್ಚು ತಮ್ಮ ಮಾನಸಿಕ ಶಕ್ತಿಯನ್ನು ವೃದ್ಧಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಕಂಡುಕೊಂಡಿದ್ದೀವಿ.
ಅಣ್ಣಾಭಾವು ಸಾಠೆ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಲೋಕಮಂಚ್ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷ ನಾವು ಸಾವಿತ್ರಿಬಾಯಿ ಫುಲೆ ಅಕ್ಷರದವ್ವ, ಇಡೀ ರಾಷ್ಟ್ರಕ್ಕೆ ಮೊದಲ ಶಿಕ್ಷಣವನ್ನು ನೀಡಿದಂಥ ತಾಯಿಯ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ. ಈ ವರ್ಷ ಒಂದು ವಿಶಿಷ್ಟವಾಗಿ ಮತ್ತು ಗ್ರಾಮೀಣ ಕಲೆ, ಇವತ್ತು ಆಧುನಿಕ ಒಂದು ಯುಗದಲ್ಲಿ ಗ್ರಾಮೀಣ ಕಲೆಗಳು ನಶಿಸಿ ಹೋಗ್ತಾ ಇರೋದ್ರಿಂದ ಮತ್ತು ತಾಂತ್ರಿಕ ವಿಭಾಗದಲ್ಲಿ ಕೆಲಸ ಮಾಡುವಂಥ ಒಂದು ಹೆಣ್ಣು ಮಕ್ಕಳಿಗಾಗಿಯೇ ಇವತ್ತು ಈ ಕಾರ್ಯಕ್ರಮ ಏರ್ಪಡಿಸಿದ್ದೇವೆ. ಈ ಸುಮಾರು ಎರಡು ದಿನಗಳ ಕಾಲ ಅವರು ಭಾಷಣ ಸ್ಪರ್ಧೆ, ವಿವಿಧ ಕ್ರೀಡೆಗಳನ್ನು ಆಯಾ ಒಂದು ಆಯೋಜನೆಯಲ್ಲಿ ಭಾಗವಹಿಸಿ ಭಾಳ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಭಾಳ ತುಂಬ ಖುಷಿಯಾಗಿದೆ ನಮಗೂ ಕೂಡ. ನಿಜವಾಗಲೂ ಗ್ರಾಮೀಣ ಕ್ರೀಡೆಯನ್ನು ಇವತ್ತು ಕೂಡ ಆಡೋ ಜನ, ಭಾಗವಹಿಸೋ ಜನ ಇದ್ದಾರೆ ಅನ್ನೋದನ್ನು ಈ ಒಂದು ಕಾರ್ಯಕ್ರಮ ಮೂಲಕ ಸಾಬೀತುಪಡಿಸಿದ್ದಾರೆ. ಮತ್ತು ನಾನು ವಿಶೇಷವಾಗಿ ಈ ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಾಚಾರ್ಯರಿಗೂ ಮತ್ತು ಎಲ್ಲ ಸಿಬ್ಬಂದಿಗಳಿಗೂ ಮತ್ತು ನಮ್ಮ ಮಿತ್ರರಾದಂಥ ಶಿವಕುಮಾರ್ ಕಟ್ಟೆಯವರಿಗೂ ಹಾಗೂ ನಮ್ಮ ಪ್ರವೀಣ್ ಸರ್ ಅವರಿಗೂ ಧನ್ಯವಾದ ಹೇಳ್ತೇನೆ. ನಮಗೆ ಈ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಇಡೀ ಸಂಸ್ಥೆಯ ಎಲ್ಲ ಪ್ರಾಚಾರ್ಯರು ಮತ್ತು ಸಿಬ್ಬಂದಿಯವರಿಗೂ ಮತ್ತು ಭಾಗವಹಿಸಿದ ಮುದ್ದು ಮಕ್ಕಳಿಗೆ ಕೂಡ ಧನ್ಯವಾದಗಳನ್ನು ಹೇಳ್ತಾ, ನಿಜವಾಗಲೂ ಅಕ್ಷರದವ್ವ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿದೆ ಮತ್ತು ಇನ್ನೂ ಮುಂದೆ ಇಲ್ಲಿರುವಂಥ ಎಲ್ಲ ಮಹಿಳಾ ಸಿಬ್ಬಂದಿ ಕೂಡ ಸನ್ಮಾನ ಇದೆ. ಪ್ರತಿಯೊಬ್ಬರು ಸುಮಾರು ಹತ್ತು ಇವೆಂಟ್ಸಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಮೆರೆದಿದ್ದಾರೆ. ಮತ್ತೊಮ್ಮೆ ನಾನು ಅವರೆಲ್ಲರಿಗೂ ಧನ್ಯವಾದ ಹೇಳ್ತಾ, ತಮ್ಮ ಮಾಧ್ಯಮದ ಮೂಲಕ ಗ್ರಾಮೀಣ ಕ್ರೀಡೆಗಳನ್ನು ಪರಿಚಯಿಸಲಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಹುಮಾನ ಏನೇನು ಕೊಟ್ಟಿರಿ ಮತ್ತು ಯಾವ್ಯಾವ ಸ್ಪರ್ಧೆಗಳು ಹಂಗೆ ಮಾಡಿ?
ಆ ಸ್ಪರ್ಧೆಗಳಲ್ಲಿ ಎರಡು ಕಾಲುಗಳನ್ನು ಕಟ್ಕೊಂಡು ಜೋಡಿಯಾಗಿ ಓಡುವಂಥದ್ದು, ಆಮೇಲೆ ಕಣ್ಣು ಮುಚ್ಚಿ ಮಡಕೆ ಹೊಡೆಯುವಂಥದ್ದು, ಆಮೇಲೆ ಜಿಲೇಬಿಯನ್ನು ಎತ್ತರದಲ್ಲಿ ಕಟ್ಟಿ ಹಾರಿ ಆ ಜಿಲೇಬಿಯನ್ನು ತಿನ್ನುವಂಥದ್ದು, ಕುರ್ಚಿ ಆಟ ಮತ್ತು ಹಗ್ಗದ ಆಟ, ಕಪ್ಪೆ ಓಟ, ಹೀಗೆ ಹಲವಾರು ರೀತಿಯಾದಂಥ ವಿಭಿನ್ನವಾದಂಥ ಆಟಗಳನ್ನು ಆಡಿದ್ದಾರೆ. ಅದರಲ್ಲಿ ಭಾಳ ಉತ್ಸಾಹದಿಂದ ಮಕ್ಕಳು ಭಾಗವಹಿಸಿದ್ದಾರೆ ಅಂತ ನಾನು ಪ್ರಥಮ, ದ್ವಿತೀಯ, ತೃತೀಯ ಈ ಮೂರು ಪ್ರೈಸ್ಗಳನ್ನು ನಾವು ಕೊಟ್ಟಿದ್ದೀವಿ.
ಫಸ್ಟ್, ಸೆಕೆಂಡ್, ಥರ್ಡ್ ತೆಗೆದಿದ್ದಾರೆ. ಹಾಂ.
ವಿಶೇಷವಾಗಿ ಈ ಏನು ಸ್ಪೋರ್ಟ್ಸಲ್ಲಿ ಏನು ಕೊಡ್ತಾರೋ ಅಂಥ ಒಂದು ಮೂಮೆಂಟ್ಸ್ಗಳನ್ನೇ ಕೊಟ್ಟಿದ್ದೀವಿ. ಮತ್ತು ಮಹಿಳಾ ಸಿಬ್ಬಂದಿಯವರಿಗೆ ಸಾವಿತ್ರಿಬಾಯಿ ಫುಲೆಯವರ ಭಾವಚಿತ್ರವನ್ನು ಕೊಟ್ಟು ಸನ್ಮಾನ ಮಾಡ್ತಾ ಇದ್ದೀವಿ ಅಂತ.
ಪ್ರಮಾಣ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.